ಆ, ನಿನ್ನೆ ಏನೋ ಒಂದು ವಿಮಾನ ದುರಂತ ಆಯಿತು ಅಹಮದಾಬಾದಲ್ಲಿ. ಎರಡ್ನೂರ ನಲವತ್ತೆರಡು ಜನ ಮೃತಪಟ್ಟಿದ್ದಾರೆ. ಅದರಲ್ಲಿ ಭಾರತೀಯರು ಮತ್ತು ಲಂಡನ್ದವರು ಎಲ್ಲರಿದ್ದಾರೆ. ಅದರಲ್ಲಿ ಆ ದುರಂತದಲ್ಲಿ ಆ, ಮಡಿದವರಲ್ಲಿ ಪ್ರತೀಕ್ ಜೋಶಿ ಅವರು ಇಲ್ಲಿಯೇ ಕಲ್ತವ್ರು. ಬೇರೆ ರಾಜ್ಯದಲ್ಲಿ ಅವರು ಜನ್ಮಭೂಮಿ ಇದ್ರು ಬೆಳಗಾವಿಯಲ್ಲಿ ಕಲ್ತಂಥದ್ದು. ಅವರ ಒಂದು ಅವರು ಸಹಿತ ಆ ದುರಂತದಲ್ಲಿ ಮಡಿದಿದ್ದು ನಮ್ಮೆಲ್ಲರಿಗೆ ಬಹಳಷ್ಟು ದುಃಖ ಆಗಿದೆ. ಮತ್ತು ಅವ್ರ ಫ್ರೆಂಡ್ ಸರ್ಕಲ್ ಈ ಭಾಗದಲ್ಲಿ ಇದ್ದಂಥ ಅವ್ರು ಕೂಡ ಕಲ್ತಂಥವ್ರು. ಆ, ಇವತ್ತೆಲ್ಲ ಅವ್ರ ದುಃಖ ಸೂಚಕ ಸಭೆಯನ್ನು ಅವ್ರು ಮಾಡಿದ್ದಾರೆ, ಕಂಡೋಲೆನ್ಸ್ ಮಾಡಿದ್ದಾರೆ. ಹೀಗಾಗಿ ಇವತ್ತು ಅವರ ಆತ್ಮಕ್ಕೆ ನಾನು ಶಾಂತಿಯನ್ನು ಕೋರ್ತೀನಿ. ಈ ರೀತಿ ದುರಂತ ಆಗಬಾರ್ದಾಗಿತ್ತು, ದುರ್ದೈವದ ಸಂಗತಿ. ಆ, ಹೀಗಾಗಿ ಇವತ್ತು ಈ ರೀತಿ ಮುಂದೆ ಈ ರೀತಿ ದುರಂತಗಳು ಸಂಭವಿಸದ ರೀತಿಯಲ್ಲಿ ಏನೋ ಮುಂಜಾಗ್ರತೆ ಕ್ರಮ ಕೈಗೊಳ್ಬೇಕು, ಮತ್ತೊಂದಾಗಬೇಕು, ಇದೆಲ್ಲವನ್ನು ಮಾಡುವಂಥದ್ದು ಮುಂದೆ ಆಗಬೇಕು ಅನ್ನುವಂಥದ್ದು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಡಾಕ್ಟರ್ ಪ್ರತೀಕ್ ಜೋಶಿ ಅವರ ಧರ್ಮಪತ್ನಿ ಮತ್ತು ಮೂರು ಮಕ್ಕಳು, ಮೂರು ಅಂದರೆ ಟೋಟಲ್ ಕುಟುಂಬ ಕುಟುಂಬನೇ ಹೋಗಿರುವಂಥದ್ದು.
ಹ್ಮ್ ಏನಾಗಿದೆ, ಈ ರೀತಿ ದುರಂತ ನಡೆದಾಗ ಕುಟುಂಬ ಸಹಿತನೇ ಎಲ್ಲ ಪ್ರಯಾಣ ಮಾಡ್ತಿರ್ತಾರೆ.
ಹಾಗೆ ಅವರ.
ಪ್ರತೀಕ್ ಜೋಶಿ ಮತ್ತು ಅವ್ರ ಕುಟುಂಬದ ಎಲ್ಲ ಸದಸ್ಯರು ಸಹಿತ ಆ ವಿಮಾನದಲ್ಲಿ ಅವರು ಪ್ರಯಾಣ ಮಾಡ್ತಾ ಇದ್ದದ್ರಿಂದ ಇವತ್ತು ಎಲ್ಲರೂ ಮೃತಪಟ್ಟಿದ್ದು ಬಹಳ ದುಃಖಕರ ಸಂಗತಿ. ಆ ಕುಟುಂಬಕ್ಕೆ ಬಹಳ ದೊಡ್ಡ ಆಘಾತ ಆಗಿದೆ. ಆ, ಆ ದುಃಖದಲ್ಲಿ ಇವತ್ತು ಆ ದುಃಖವನ್ನು ಭರಿಸುವಂತ ಶಕ್ತಿ ಇನ್ನು ಉಳಿದ ಯಾರು ಸದಸ್ಯರಿದ್ದಾರೆ ಅವ್ರಿಗೆ ಧೈರ್ಯ ಸಿಗಲಿ ಅಂತ ಹೇಳಿ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನು ನಾನು ಕೋರ್ತೇನೆ.